Geography ಯಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿಯಾಗಿದೆ. ನೋಡಿ, ಭಾರತವನ್ನು ಸುತ್ತುವರಿದಿರ್ತಕ್ಕಂಥ ರಾಷ್ಟ್ರಗಳು ಯಾವುವು ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಯಾವ ಯಾವ ರಾಷ್ಟ್ರಗಳು ನಾವು ಮೊದಲನೇದಾಗಿ ನೋಡುವುದಾದರೆ, ಪಶ್ಚಿಮ ದಿಕ್ಕಿನಿಂದ ನಾವು ನೋಡುವುದಾದರೆ ಭಾರತ ಮತ್ತು ಪಾಕಿಸ್ತಾನ ಇದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸುಮಾರು ಮೂರು ಸಾವಿರದ ಮೂರುನೂರ ಇಪ್ಪತ್ತ್ಮೂರು ಕಿಲೋಮೀಟರ್ ಗಡಿಯನ್ನು ಹೊಂದಿದೆ ಇದು ಭಾರತ ಮತ್ತು ಪಾಕಿಸ್ತಾನ್. ಹಾಗೆಯೇ ಭಾರತ ಮತ್ತು ಅಫ್ಘಾನಿಸ್ತಾನ ನಡುವೆ ಕೂಡ ಗಡಿಯನ್ನು ಹಂಚಿಕೊಂಡಿದೆ. ಸುಮಾರು ಎಂಬತ್ತು ಕಿಲೋಮೀಟರಷ್ಟು ಇದು ಗಡಿಯನ್ನು ಹಂಚಿಕೊಂಡಿದೆ. ಅದೇ ರೀತಿ ಭಾರತ ಮತ್ತು ಅಫ್ಘಾನಿಸ್ತಾನ್ ಸುಮಾರು ನೂರ ಆರು ಕಿಲೋ ಸಾರಿ ನೂರ ಆರು ಕಿಲೋಮೀಟರ್ ಇದು ಗಡಿಯನ್ನು ಹಂಚಿಕೊಂಡಿದೆ. ಮತ್ತೊಂದು ರಾಷ್ಟ್ರ ಯಾವುದಂದರೆ ಭಾರತ ಮತ್ತು ಚೀನಾ, ಸುಮಾರು ಮೂರು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ಕಿಲೋಮೀಟರ್ ಇದು ಭಾರತದೊಂದಿಗೆ ಚೀನಾ ದೇಶ ಗಡಿಯನ್ನು ಹಂಚಿಕೊಂಡಿದೆ. ಇನ್ನೊಂದು ದೇಶ ಭಾರತ ಮತ್ತು ನೇಪಾಳ್, ಇದು ಎಷ್ಟು ಗಡಿಯನ್ನು ಹಂಚಿಕೊಂಡಿದೆ ಅಂದರೆ ಒಂದು ಸಾವಿರದ ಏಳ್ನೂರ ಐವತ್ತೊಂದು ಕಿಲೋಮೀಟರ್ ಗಡಿಯನ್ನು ಇದು ಹಂಚಿಕೊಂಡಿದೆ ಭಾರತದೊಂದಿಗೆ. ನೇಪಾಳದ ರಾಜಧಾನಿ ಕಠ್ಮಂಡು, ಇದನ್ನು ನೆನ್ಪಿಟ್ಕೋಬೇಕು. ಚೀನಾದು ಬೀಜಿಂಗ್, ಪಾಕಿಸ್ತಾನ್ ಇಸ್ಲಾಮಾಬಾದ್, ಅಫ್ಘಾನಿಸ್ತಾನ್ ಕಾಬೂಲ್, ಇದನ್ನು ನಾವು ಅವುಗಳ ರಾಜಧಾನಿಯನ್ನು ನೆನ್ಪಿಟ್ಕೊಳ್ಬೇಕು. ಭಾರತ ಹಾಗೂ ಭೂತಾನ್ ನಡುವೆ ಸುಮಾರು ಆರುನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ಉದ್ದವಾದ ಗಡಿಯನ್ನು ಇದು ಹೊಂದಿದೆ. ಭೂತಾನದ ರಾಜಧಾನಿ ಯಾವುದಂದರೆ ಥಿಂಪು. ಅದೇ ರೀತಿಯಾಗಿ ಇನ್ನೊಂದು ನಮ್ಮ ಜೊ ಭಾರತದೊಂದಿಗೆ ಗಡಿ ಹಂಚಿಟ್ಟು ಹಂಚಿಕೊಂಡಿರ್ತಕ್ಕಂಥ ರಾಷ್ಟ್ರ ಯಾವುದಂದರೆ ಇನ್ ಭಾರತ ಮತ್ತು ಬಾಂಗ್ಲಾದೇಶ್. ಇದು ಸುಮಾರು ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಇದು ಬಾರ್ಡರನ್ನು ಹೊಂದಿದೆ. ಅಂದರೆ ಅತಿ ಹೆಚ್ಚು ಭಾರತದೊಂದಿಗೆ ಬಾರ್ಡರ್ ಹೊಂದಿರತಕ್ಕಂಥ ರಾಷ್ಟ್ರ ಯಾವುದು ಅಂದರೆ ಬಾಂಗ್ಲಾದೇಶ್ ಅಂತ ಹೇಳಬೇಕು. ಬಾಂಗ್ಲಾದೇಶದ ರಾಜಧಾನಿ ಢಾಕಾ. ಅದೇ ರೀತಿ ಇನ್ನೊಂದು ರಾಷ್ಟ್ರ ಯಾವುದಂದರೆ ಮಯನ್ಮಾರ್. ಮಯನ್ಮಾರೊಂದಿಗೆ ಸುಮಾರು ಒಂದು ಸಾವಿರದ ಆರುನೂರ ನಲವತ್ತ್ಮೂರು ಕಿಲೋಮೀಟರ್ ಉದ್ದದ ಗಡಿಯನ್ನು ನಮ್ಮ ದೇಶ ಹೊಂದಿದೆ. ಮಯನ್ಮಾರ್ನ ರಾಜಧಾನಿ ಯಾವುದಂದರೆ ನಿಪಿಡು ಅಂತ ನೆನ್ಪಿಟ್ಕೊಳ್ಬೇಕು. ಇನ್ನೊಂದು ರಾಷ್ಟ್ರ ಯಾವುದು ಅಂದರೆ ಗಡಿ ಹಂಚಿಕೊಂಡಿರ್ತಕ್ಕಂಥ ರಾಷ್ಟ್ರ ಯಾವುದಂದರೆ ಶ್ರೀಲಂಕಾ. ಶ್ರೀಲಂಕಾದ ರಾಜಧಾನಿ ಯಾವುದಂದರೆ ಕೊಲಂಬೋ. ಅದೇ ರೀತಿಯಾಗಿ ನಮ್ಮ ಭಾರತ ದೇಶವನ್ನು ಸುತ್ತುವರೆದಿರ್ತಕ್ಕಂಥ ಪ್ರಮುಖ ಸಾಗರ ಅಥವಾ ಸಮುದ್ರಗಳು ಯಾವುವಂದರೆ ಬೇ ಆಫ್ ಬೆಂಗಾಲ್ ಅಂದರೆ ನಾವು ಬಂಗಾಳ ಕೊಲ್ಲಿ ಅಂತ ಕರಿತೀವಿ, ಇನ್ನೊಂದು ಅರಬ್ಬಿ ಸಮುದ್ರ, ಮತ್ತೊಂದು ಹಿಂದೂ ಮಹಾಸಾಗರ. ಇವುಗಳನ್ನು ನೀವು ಪ್ರಮುಖವಾಗಿ ನೆನಪಿಡಬೇಕು. ನಮಸ್ಕಾರ.